ನಮಸ್ಕಾರ ಗುರು, ನೀವು ನೋಡ್ತಿದ್ದೀರಾ ಸಂತೋಷ್ ಸ್ಟೋರೀಸ್ಗೆ ನಿಮಗೆಲ್ಲ ಸ್ವಾಗತ. ಇವತ್ತಿನ ವಿಚಾರ ಬಂದು ಇವತ್ತು ನಡೀತಾರೋ ಭಾರತ ಮತ್ತು ಸೌತ್ ಆಫ್ರಿಕಾ ಫೋರ್ತ್ ಡಿಸೈಡರ್ T20 ಬಗ್ಗೆ ಎಲ್ಲರೂ ಕೂಡ ಕುತೂಹಲದಿಂದ ಮಾತಾಡ್ತಾ ಇದ್ದಾರೆ ಅಂತ ಹೇಳಬೇಕು. ಇವತ್ತಿನ ಪಂದ್ಯ ಗೆದ್ದರೆ ಭಾರತ ತಂಡ ಮಾಡಿದ ವಿಶೇಷ ದಾಖಲೆ ಅಂತ ಹೇಳ್ತೀನಿ ಗುರು. ಏನು ದಾಖಲೆ ಎಲ್ಲ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಅದಕ್ಕಿಂತ ಮುಂಚೆ ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕನ್ ಪ್ರೆಸ್ ಮಾಡಿ ಆಲ್ ಸೆಲೆಕ್ಟ್ ಮಾಡಿ. ಯಾಕಂದ್ರೆ ಮಾಡೋ ಪ್ರತಿಯೊಂದು ಎಲ್ಲಕ್ಕಿಂತ ಮುಂಚೆ ನೀವು ನೋಡ್ಬೋದು ಗುರು ಸಬ್ಸ್ಕ್ರೈಬ್ ಆದ್ರೆ. ಹಾಗಾದರೆ ಬನ್ನಿ, ತಡ ಮಾಡೋದಕ್ಕೆ ವಿಡಿಯೋನ ಶುರು ಮಾಡೋಣ ಗುರು. ನಮ್ಮ ಭಾರತ ತಂಡ ಸೌತ್ ಆಫ್ರಿಕಾದಲ್ಲಿ ಹೋಗಿ ಆಡ್ತಿದೆ ಅಂತ ಹೇಳ್ಬೇಕು. ಎಲ್ಲರೂ ಕೂಡ ಉದಯೋನ್ಮುಖ ಆಟಗಾರ ಅಂತ ಹೇಳ್ಬೇಕು. ಇನ್ನು ಕೂಡ ಯಂಗ್ಸ್ಟರ್ಸ್ಗಳೆಲ್ಲ ಹೋಗಿ ಆಡ್ತಾ ಇರೋದು ಅಂತ ಹೇಳ್ಬೇಕು. ಎರಡು ತಂಡದಲ್ಲೂ ಕೂಡ ಯಂಗ್ಸ್ಟರ್ಸ್ಗಳು ತುಂಬಿ ತುಳುಕ್ತಾ ಇದ್ದಾರೆ ಅಂತ ಹೇಳ್ಬೇಕು. ಸೌತ್ ಆಫ್ರಿಕಾ ಆಗಿರ್ಬೋದು, ಭಾರತದ ತಂಡದಲ್ಲಾಗಿರ್ಬೋದು ಅಂತ ಹೇಳ್ಬೇಕು. ಇವತ್ತಿನ ಪಂದ್ಯ ಸೌತ್ ಆಫ್ರಿಕಾ ತಂಡ ಗೆಲ್ಲೋದು ಅಥವಾ ಭಾರತ ತಂಡ ಗೆಲ್ಲೋದು ಅಂತ ನಿಮ್ಮ ಪ್ರಕಾರ ಕಮೆಂಟ್ಸಲ್ಲಿ ಕಮೆಂಟ್ ಮಾಡಿ ಗುರು. ನೋಡೋಣ ಎಷ್ಟು ಜನ ಕಮೆಂಟ್ಸಲ್ಲಿ ಕಮೆಂಟ್ ಮಾಡ್ತಾರೆ ಅಂತ. ನನಗನ್ಸೋ ಪ್ರಕಾರ ವಿಡಿಯೋ 5 ದಿವಸ ದಾಟಲ್ಲ ಅಂತ ಗೊತ್ತು, ಸುಮ್ಮನೆ ಹೇಳ್ತಾ ಇದ್ದೀನಿ ಅಷ್ಟೇ ವಿಡಿಯೋ ಮಾಡ್ಕೊಂಡು ನಿಮಗೆ. ಭಾರತ ತಂಡ ಗೆದ್ದರೆ ವಿಶೇಷ ದಾಖಲೆ ಏನಪ್ಪ ದಾಖಲೆ ಮಾಡೋದು ಭಾರತ ತಂಡ ಏನಪ್ಪ ದಾಖಲೆ ಯಾರು ಕೂಡ ಮಾಡಿಲ್ಲ ದಾಖಲೆ ಏನಪ್ಪ ಅಂತ ಅಂದರೆ, ಆದರೆ ದಾಖಲೆ ಆಗಿದೆ. ಆದರೆ ಯಂಗ್ಸ್ಟರ್ಸ್ಗಳು ಭಾರತದಲ್ಲಿ ಹೋಗಿ, ಭಾರತದ ಪ್ಲೇಯರ್ಸ್ಗಳು ಹೋಗಿ ಸೌತ್ ಆಫ್ರಿಕಾ ನೆಲದಲ್ಲಿ ಸೌತ್ ಆಫ್ರಿಕಾನ ಸೋಲಿಸಿ ಬರ್ತಾರೆ ಅಂತ ಹೇಳಬೇಕು. ಇದು ನಮಗೆ ತುಂಬಾ ಖುಷಿ ಆಗುತ್ತೆ. ಇದೊಂದು ವಿಶೇಷ ದಾಖಲೆ ಆಗುತ್ತೆ ಅಂತ ಹೇಳಬೇಕು. ಯಂಗ್ಸ್ಟರ್ಸ್ಗಳು ಹೋಗಿ ಸೌತ್ ಆಫ್ರಿಕಾ ನೆಲದಲ್ಲಿ ಸೌತ್ ಆಫ್ರಿಕಾನ, ಅದು ಕೂಡ T20 ಸೋಸೋದು ಅಷ್ಟು ಸುಲಭ ಅಲ್ಲ ಅಂತ ಹೇಳಬೇಕು. ಸೋಲಿಸಿ ಬರ್ತಾರೆ, ಇದೊಂದು ವಿಶೇಷ ದಾಖಲೆ ಆಗುತ್ತೆ ಅಂತ ಹೇಳ್ತೀನಿ ಗುರು. ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಅಂತ ಕನ್ಸ ಕಮೆಂಟ್ ಮಾಡಿ. ಭಾರತ ಗೆಲ್ತು ಅಂತಾರೆ ದಾಖಲೆ ಆಗುತ್ತಾ ಇಲ್ವಾ ಅಂತ, ಸೋತು ಅಂತಂದ್ರೆ ಕೂಡ ಮ್ಯಾಚ್ ಟೈ ಆಗುತ್ತೆ ಅಂತ ಹೇಳ್ಬೇಕಂದ್ರೆ ಅವರು ಕೂಡ 2 ಆಗುತ್ತೆ, ನಮ್ಮದು ಕೂಡ 2 ಗೆದ್ದಂಗೆ ಆಗುತ್ತೆ ಅಂತ ಹೇಳ್ಬೇಕು. 2-2ರಿಂದಾಗಿ ಈಕ್ವಲ್ ಆಗುತ್ತೆ ಅಂತ ಹೇಳ್ಬೇಕು. ಇನ್ನು ಈ ಮ್ಯಾಚ್ ಮುಗಿದಂಗೆ ಎಲ್ಲರೂ ಕೂಡ ಹೋಗೋದು ಗಮನ ಎಲ್ಗಪ್ಪ ಅಂತ ಅಂದರೆ ICC WCC test championship trophy final Bharat ಆಡುತ್ತಾ ಇಲ್ವಾ ಅಂತ ಒಂದು ಕುತೂಹಲದಿಂದಾಗಿ ಎಲ್ಲರೂ ಕೂಡ ಅದ್ರ ಮೇಲೆ ಗಮನಕ್ಕೆ ಹೋಗ್ತಾರೆ ಅಂತ ಹೇಳ್ತೀನಿ ಗುರು. ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಅಂತ ಕನ್ಸ ಕಮೆಂಟ್ ಮಾಡಿ. ಭಾರತ ತಂಡ ಗೆದ್ದು ದಾಖಲೆ, ವಿಶೇಷ ದಾಖಲೆ ಮಾಡೋದು ಅಥವಾ ಸೋತಿ ಅದೇ ತಾಳ ಅದೇ ರಾಗ ಮುಂದುವರ್ಸೋದು ಅಂತ ಕನ್ಸ ಕಮೆಂಟ್ ಮಾಡಿ ಗುರು. ನೋಡಿ ಎಷ್ಟು ಜನ ಕನ್ಸ ಕಮೆಂಟ್ ಮಾಡ್ತೀರಾ ಅಂತ ಗುರು. ಸೌತ್ ಆಫ್ರಿಕಾದ ಮೇಲೆ ಗೆಲ್ಲಲೇಬೇಕು ನಮ್ಮ ಭಾರತ ತಂಡ, ಅದು ಕೂಡ ಯಂಗ್ಸ್ಟರ್ಸ್ಗಳು ಹೋಗಿ ಆಡ್ತಿದ್ದಾರೆ. ಒಂದು ಪಂದ್ಯ ಗೆಲ್ದ್ರು, ಒಂದು ಪಂದ್ಯ ಸೋತ್ರು, ಮತ್ತೆ ಗೆದ್ರು. ಈಗ ಕೊನೆ ಪಂದ್ಯ ಏನಾಗುತ್ತೆ ತುಂಬಾ ಕುತೂಹಲ ಕಾಯ್ತಾ ಇದ್ದೀವಿ ನಾವಂತ, ತುಂಬಾ ಕುತೂಹಲ ಕಾಯ್ತಾ ಇದೀವಿ ಅಂತ ಹೇಳಬೇಕು. ಸೌತ್ ಆಫ್ರಿಕಾ ಪ್ಲೇಯರ್ಸ್ಗಳು ಎಲ್ಲ IPLಗೆ ಆಡಬೇಕು ಅಂತ ಅವರು ಕೂಡ IPL ಹೆಸರು ಕೊಟ್ಟಿದ್ದಾರೆ. ಈಗ ಇರೋಂಥ ಯಂಗ್ಸ್ಟರ್ಸ್ಗಳೆಲ್ಲ ಸುಮಾರು ಜನ IPLಗೆ ಹೆಸರು ಕೊಟ್ಟಿದ್ದಾರೆ ಅಂತ ಹೇಳ್ಬೇಕು. IPLಲ್ಲಿ ಚೆನ್ನಾಗಿ ಹೋಗ್ಬೇಕು ಅಂತ ಅವರು ಕೂಡ, ಅಂದರೆ IPL ದೊಡ್ಡ ಮಟ್ಟಕ್ಕೆ ಹೋಗ್ಬೇಕು ಅಂತ ಅವರು ಕೂಡ ಚೆನ್ನಾಗಿ ಆಡಬೇಕು ಅಂತ ಕಾಯ್ತಾ ಇರ್ತಾರೆ. ಅದೇ ರೀತಿ ನಮ್ಮ ಭಾರತದ ಪ್ಲೇಯರ್ಸ್ಗಳು ಕೂಡ ಸುಮಾರು ಜನ IPL ಆಕ್ಷನಲ್ಲಿ ಇರೋಂಥ ಆಟಗಾರರೆಲ್ಲ IPL action ಇದ್ದಾರೆ ಅಂತ ಹೇಳಬೇಕು. ಸುಮಾರು ಜನ IPL action ಇದ್ದಾರೆ ಅಂತ ಹೇಳಬೇಕು. ಇವತ್ತು ನಮ್ಮ ಪ್ಲೇಯಿಂಗ್ 11 ಯಾವ ರೀತಿ ಇರುತ್ತೆ ನಿಮ್ಮ ಪ್ರಕಾರ ಅಂತ ಕೆಲಸ ಕಮೆಂಟ್ ಮಾಡಿ ನೋಡೋಣ. ಪ್ಲೇಯಿಂಗ್ 11 ಯಾವ ರೀತಿ ಇರುತ್ತೆ ಅಂತ ಈ ವಿಡಿಯೋ ನಾವೊಂದು ನೋಡೋಣ. ಟೀಮ್ ಇಂಡಿಯಾ ಅಭಿಮಾನಿಗಳು ಯಾರು ಇದ್ದೀರಾ ಅಂತ ಒಂದು 1000 ಜನಕ್ಕೆ, 1000 ಬೇಡ, ಒಂದು 10 ಲೈಕ್ ಕೊಡಿಸಿ ನೋಡೋಣ. ನೀವು ಫ್ರೆಂಡ್ಸ್ಗಳಿಗೆ ಶೇರ್ ಮಾಡ್ತೀರಾ, ಎಲ್ಲಿಗೂ ಶೇರ್ ಮಾಡ್ತೀರಾ ಗೊತ್ತಿಲ್ಲ. ಒಂದು 10 ಲೈಕ್ ಕೊಡಿಸಿ ನೋಡೋಣ. 10 ಲೈಕ್ಸ್ ಕೊಡಿಸಿ ನೋಡೋಣ. ಎಷ್ಟು ಜನ ಕನ್ಸ ಕಮೆಂಟ್ ಮಾಡ್ಕೊಂಡು, ಎಷ್ಟು ಜನ ಶೇರ್ ಮಾಡ್ಕೊಂಡು, ಎಷ್ಟು ಜನ ಲೈಕ್ ಕೊಡಿಸ್ತೀರಾ ಅಂತ. Tata, bye bye, see soon. Jai team India. ಈ ಸಲ ಕಪ್ ನಮ್ಮದೇ ಸೌತ್ ಆಫ್ರಿಕಾದ ಮೇಲೆ. ಏನಂತೀರಾ? ಕನ್ಸ ಕಮೆಂಟ್ ಮಾಡಿ ಬಾಸ್.